Hello friends, Kannada Bigg Boss ಮುಗಿದ್ರೂ ಕೂಡ ಅದರ ಕಿಚ್ಚು ಇನ್ನೂ ಕೂಡ ಆರಿಲ್ಲ. ಹೌದು, ಅದಕ್ಕೆ ಮುಖ್ಯ ಕಾರಣ ಒಂದೇ ಹೆಸರು, ಅದು ಗಿಲ್ಲಿ. ಹೌದು, ಈ ಬಾರಿ ಗಿಲ್ಲಿ ಅವರು ಸಖತ್ ಕ್ರೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲ ಕಡೆ ಗಿಲ್ಲಿ ಅಂತಲೇ ಸದ್ದು ಕೇಳಿ ಬರ್ತಾ ಇದೆ. ಇವರ ಅಭಿಮಾನಿಗಳು ಇವರನ್ನು ಬಿಟ್ಟುಕೊಡಲು ರೆಡಿನೇ ಇಲ್ಲ ಹಾಗೂ ಇವರ ಗೆಲುವನ್ನು ಒಂದು ಹಬ್ಬದಂತೆ ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ಇವರ ಈ ಕ್ರೇಜ್ ಕಂಡು ಖುದ್ದು ಕಿಚ್ಚ ಸುದೀಪ್ ಅವರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ಎಂದಿಗೂ ಕೂಡ ಒಬ್ಬ ಬಿಗ್ ಬಾಸ್ ನಟನಿಗೆ ಇಷ್ಟೊಂದು ಕ್ರೇಜ್ ಇದ್ದಿದ್ದು ಹಿಸ್ಟ್ರಿಲೇ ಇಲ್ಲ. ಅದರಲ್ಲೂ ಉತ್ತರ ಕರ್ನಾಟಕ ಮಂದಿಗೆ ಗಿಲ್ಲಿ ಅಂದರೆ ಪ್ರಾಣ. ಹೌದು, ಅವನನ್ನು ಬೆಳೆಸಿದ್ದು ಕೂಡ ಇವರೇ ಹಾಗೂ ಗೆಲ್ಲುವಂತೆ ಮಾಡಿದ್ದು ಕೂಡ ಇವರೇ. ಹಿಂದೆಂದೂ ಯಾವ ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ ಮಾಡದ ಕ್ರೇಜನ್ನು ಗಿಲ್ಲಿ ಮಾಡಿ ತೋರಿಸಿದ್ದಾರೆ. ಹಾಗೂ ಬಡವನಾಗಿ ಹುಟ್ಟಿ ಈಗ ಒಬ್ಬ ದೊಡ್ಡ ಸ್ಟಾರ್ ಆಗಿ ಬೆಳೆದು ನಿಂತಿದ್ದಾರೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಕಿಚ್ಚ ಸುದೀಪ್ ಅವರಕ್ಕಿಂತ ದೊಡ್ಡ ಮನೆಯನ್ನು ಗಿಲ್ಲಿ ಹೊಂದಿದ್ದಾರೆ ಅಂತ. ಇದು ನಿಜಾನೋ ಸುಳ್ಳು ಅಂತ ಗೊತ್ತಿಲ್ಲ. ಈ ಫೋಟೋ ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ ಹಾಗೂ ಗಿಲ್ಲಿ ನಿಜಕ್ಕೂ ಬಡವನ ಅಂತ ಪ್ರಶ್ನೆ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.